ಒಂದಾನೊಂದು ಕಾಲದಲ್ಲಿ ಧರ್ಮಪುರ ಎನ್ನುವ ಒಂದು ಸಣ್ಣ ರಾಜ್ಯವಿತ್ತು. ಆ ರಾಜ್ಯದ ರಾಜನು ಧರ್ಮದಾಸ ಎಂದು ಪ್ರಸಿದ್ಧ. ಪ್ರಜಾಪಾಲನೆಯಲ್ಲಿ ಬಹಳ ನ್ಯಾಯಪ್ರಿಯನಾಗಿದ್ದ. ಆದರೆ ಅವನ ಮನಸ್ಸಿನೊಳಗೆ ಒಂದು ಗರ್ವ ಹೂತುಕೊಳಿತಿತ್ತು. ನನಗಿಂತ ನ್ಯಾಯವಾಗಿ ಯಾರೂ ತೀರ್ಪು ಕೊಡಲಾರರು, ಶನಿದೇವರೂ ನನ್ನಷ್ಟು ನ್ಯಾಯವಂತರಾಗಿರಲಾರರು ಎಂದು ಆತ ಮನದಲ್ಲೇ ಹೇಳಿಕೊಳ್ಳುತ್ತಿದ್ದ. ಒಂದು ರಾತ್ರಿ ರಾಜನು ಅರಮನೆಯ ಗೋಪುರದ ಮೇಲೆ ನಿಂತಿಸಿ ನಕ್ಷತ್ರಗಳನ್ನು ನೋಡುತ್ತಿದ್ದ. ಆಗ ಆಕಾಶದಲ್ಲಿ ಕಪ್ಪು ಕಾಯ, ನೀಲಿ ಪ್ರಕಾಶದಿಂದ ಹೊಳೆಯುವ ಶನಿಗ್ರಹವನ್ನು ಕಂಡ. ಶನಿದೇವರೆಂದರೆ ಜನ ಎಲ್ಲರೂ ಹೆದರುತ್ತಾರೆ, ಆದರೆ ನಾನು ಯಾರನ್ನೂ ಹೆದರಿಸುವುದಿಲ್ಲ, ನಾನು ಸ್ವತಃ ನ್ಯಾಯದೇವ ಎಂದು ತನ್ನೊಳಗೆ ನಗುತ್ತಾನೆ ಹೇಳಿಕೊಂಡ. ಶನಿದೇವರಿಗೆ ಈ ಮಾತುಗಳು ತಿಳಿದವು. ಶನಿದೇವನು, ಮಾನವನಿಗೆ ಗರ್ವ ಬಂದಾಗ ಅವನ ಕಣ್ಣಿಗೆ ಸತ್ಯ ಕಾಣಿಸದು, ಗರ್ವವನ್ನು ಒಡೆದು ಅವನಿಗೆ ಸತ್ಯದ ದಾರಿ ತೋರಿಸುವುದು ನನ್ನ ಕರ್ತವ್ಯ ಎಂದು ನಿರ್ಧರಿಸಿದ. ಶನಿದೇವರ ವಕ್ರದೃಷ್ಟಿ. ಕೆಲವು ದಿನಗಳಲ್ಲಿ ಧರ್ಮಪುರ ರಾಜ್ಯಕ್ಕೆ ಭಾರೀ ಪರೀಕ್ಷೆಯ ಕಾಲ ಬಂತು. ಮೊದಲು ಅರಮನೆಯ ಆಭರಣಗಳ ಕೊಠಡಿಯಿಂದ ಒಂದು ಅಮೂಲ್ಯ ಹಾರ ಕಾಣೆಯಾಯಿತು. ಅರಮನೆಯ ಸೇವಕರು, ಮಂತ್ರಿಗಳು, ರಕ್ಷಕರು ಎಲ್ಲರನ್ನೂ ಅನುಮಾನದಿಂದ ನೋಡಲಾಯಿತು. ವಿಚಾರಣೆ ಮಾಡಿ ತಿಳಿದು ಬಂದದ್ದು, ಆ ಕೊಠಡಿಗೆ ಕೊನೆಯಾಗಿ ಹೋಗಿದ್ದವರು ರಾಜನೇ ಆಗಿದ್ದರಂತೆ. ಜನರ ಮನಸ್ಸಿನಲ್ಲಿ ಸಂಶಯ ಹುಟ್ಟಿತು. ನಮ್ಮ ರಾಜನೇ ಆಭರಣ ಕದ್ದಿದ್ದಾರಾ ಎಂದು ಕುಸುರಿ ಮಾತುಗಳು ಚಾಲ್ತಿಗೆ ಬಂದವು. ರಾಜನಿಗೆ ಇದರಿಂದ ತುಂಬಾ ನೋವಾಯಿತು. ಆದರೆ ಯಾರಿಗೂ ತಾನು ನಿರ್ದೋಷಿ ಎಂದು ಸಾಬೀತುಪಡಿಸಲು ಸಾಧ್ಯವಾಗಲಿಲ್ಲ. ನಾನು ಏನೂ ತಪ್ಪು ಮಾಡಿಲ್ಲ, ಆದರೆ ನನಗೆ ಕಳ್ಳ ಎಂಬ ಹೆಸರು ಬಂತು, ಇದು ಯಾವ ನ್ಯಾಯ ಎಂದು ಆತ ಮನಸ್ಸಿನಲ್ಲಿ ಬೇಸರಪಟ್ಟ. ಅಷ್ಟರಲ್ಲಿ ನೆರೆ ರಾಜ್ಯದ ರಾಜನೊಬ್ಬ ನಮ್ಮ ಬಳಿ ಬಂದರೆ ನಿಜ ಬೆಳಕಿಗೆ ತರಿಸುತ್ತೇವೆ ಎಂದು ಹೇಳಿ ಧರ್ಮದಾಸನನ್ನು ಕರೆದನು. ಆದರೆ ಅವನ ಮನಸ್ಸಿನಲ್ಲಿ ದುರಾಸೆ. ಇವನ ಮೇಲೆ ಕಳ್ಳತನದ ಕಳಂಕ ಇದೆ, ಈಗ ಇವನ ರಾಜ್ಯವನ್ನೂ ನನ್ನದಾಗಿಸಿಕೊಳ್ಳಬಹುದು ಎಂಬ ದುರಾಸೆ. ವಿಚಾರಣೆ ರೂಪದಲ್ಲಿ ಅವನನ್ನು ಕಟ್ಟಿ ಕಾಡಿನೊಳಗೆ ಬಿಟ್ಟು ಬಂದರು. ರಾಜ ತನ್ನ ರಾಜ್ಯವನ್ನು, ತನ್ನ ಗೌರವವನ್ನು, ಹಿರಿಮೆಯನ್ನು ಎಲ್ಲವನ್ನೂ ಕಳೆದುಕೊಂಡ. ಅಂಗಿಯೂ ಇಲ್ಲದೆ, ಪಟ್ಟವೂ ಇಲ್ಲದೆ, ತಾನು ರಾಜನಾಗಿದ್ದೇನೆ ಎಂಬುದನ್ನು ಸಾಬೀತುಪಡಿಸಲು ಯಾವುದೂ ಇಲ್ಲದ ಸ್ಥಿತಿಯಲ್ಲಿ ಧರ್ಮದಾಸ ಅಲೆದಾಡತೊಡಗಿದ. ಹಳ್ಳಿಗಳಲ್ಲಿ, ಪಟ್ಟಣಗಳಲ್ಲಿ ಕೆಲಸ ಕೇಳುತ್ತಿದ್ದರೂ ಕಳ್ಳನ ಮುಖ ನೋಡಿ ಕೆಲಸ ಕೊಡುವುದೇ ಎಂದು ಕೆಲವರು ಧಿಕ್ಕರಿಸುತ್ತಿದ್ದರು. ಕೊನೆಗೆ ಒಂದು ಸಣ್ಣ ಹಳ್ಳಿಯಲ್ಲಿ ಒಬ್ಬ ರೈತನ ಬಳಿ ಕೂಲಿ ಕೆಲಸ ದೊರೆಯಿತು. ಬೆಳಗ್ಗೆ ಹೊಲದಲ್ಲಿ ದುಡಿಯುವುದು, ಸಂಜೆ ಮನೆಗೆ ಬಂದು ಎಷ್ಟೇ ದಣಿವಿದ್ದರೂ ಬೇರೆಯವರಿಗೆ ಸಹಾಯ ಮಾಡಲು ಮುಂದಾಗುವುದು. ಈ ರೀತಿಯಾಗಿ ದಿನಗಳು ಕಳೆಯುತ್ತವೆ. ನಾನು ರಾಜ, ನಾನು ಇಷ್ಟು ಕಷ್ಟ ಯಾಕೆ ನೋಡುತ್ತಿದ್ದೇನೆ ಎಂಬ ಪ್ರಶ್ನೆ ಪ್ರತಿದಿನ ಮನಸ್ಸಿನಲ್ಲಿ ಮೂಡುತ್ತಿತ್ತು. ಆದರೆ ರಾತ್ರಿ ಬಂದಾಗ ಆತ ಚಿಕ್ಕ ದೀಪದ ಮುಂದೆ ಕುಳಿತು ಶನಿದೇವನ ಭಜನೆಯನ್ನು ಮಾಡುತ್ತಿದ್ದ.
ಓ ಶನಿದೇವ, ನೀನು ಕರ್ಮಫಲದಾತ. ನಾನು ಎಲ್ಲಿ ತಪ್ಪು ಮಾಡಿದ್ದೇನೆ? ನನಗೆ ತಿಳಿಯಲು ಬುದ್ಧಿ ಕೊಡು. ತಪ್ಪಿದ್ರೆ ಶಿಕ್ಷೆ ಅಂಗೀಕರಿಸುತ್ತೇನೆ, ಆದರೆ ನಿನ್ನ ಸತ್ಯವನ್ನು ನನಗೆ ತೋರಿಸು. ಹಳ್ಳಿ ಜನರು, ರೈತನ ಮನೆಯವರು ಎಲ್ಲರೂ ಅವನ ಕ್ರಿಯೆಯನ್ನು ನೋಡಿ ಆಶ್ಚರ್ಯಪಟ್ಟು, ಕಳ್ಳನೇ ಇರಲಿ, ಮನಸ್ಸು ಬಹಳ ಒಳ್ಳೆಯದಂತಿದೆ ಎಂದು ಮಾತನಾಡಿಕೊಳ್ಳುತ್ತಿದ್ದರು. ನಿಧಾನವಾಗಿ ಅವನ ಪರಿಶ್ರಮ, ಸತ್ಯವಂತಿಕೆ, ಭಕ್ತಿ ಇವರನ್ನು ನೋಡಿ ಹಳ್ಳಿಯ ಎಲ್ಲರೂ ಅವರನ್ನು ಗೌರವಿಸಲು ಪ್ರಾರಂಭಿಸಿದರು. ಕಳೆದುಹೋದ ಹಾರ ಮತ್ತು ಸತ್ಯದ ಬೆಳಕು. ಒಂದು ದಿನ ಆ ನೆರೆ ರಾಜ್ಯದ ಮಂತ್ರಿಯ ಮನೆ ಹತ್ತಿರ ಬಾವಿ ತೋಡುತ್ತಿದ್ದರು. ಬಹಳ ಆಳದಲ್ಲಿ ಒಂದು ಹಳೆಯ ಮಡಕೆ ಸಿಕ್ಕಿತು. ಮಡಕೆಯನ್ನು ಹೊರತೆಗೆದು ನೋಡಿದಾಗ ಅದರೊಳಗೆ ಹೋಗಿ ಮಡಚಿದ ಬಟ್ಟೆಯೊಂದಿಗೆ ಆ ಅರಮನೆಯಿಂದ ಕಾಣೆಯಾದ ಅಮೂಲ್ಯ ಹಾರ ಸಿಕ್ಕಿತು. ಈಗ ಎಲ್ಲರಿಗೂ ತಿಳಿದು ಬಂದಿತು, ಯಾರೋ ಬೇರೆ ವ್ಯಕ್ತಿ ಹಾರವನ್ನು ಕದ್ದಿ ಹಿಡಿಯಲ್ಪಡುವ ಭಯದಿಂದ ಬಾವಿಯಲ್ಲಿ ಬಚ್ಚಿಟ್ಟಿದ್ದನು. ಈ ಸಂಗತಿ ರಾಜನಿಗೂ ಜನರಿಗೂ ತಿಳಿದಾಗ, ನಾವು ನಿರ್ದೋಷಿ ರಾಜನನ್ನು ಕಳ್ಳ ಎಂದು ತೀರ್ಮಾನಿಸಿದ್ದೇವೆ ಎಂದು ಅವರು ನಾಚಿಕೊಂಡರು. ನೆರೆ ರಾಜ್ಯದ ರಾಜನೇ ಸಹ ತನ್ನ ತಪ್ಪನ್ನು ಅರಿತುಕೊಂಡ. ಇಬ್ಬರೂ ಸೇರಿ ಹಳ್ಳಿ ಕಡೆಗೆ ಬಂದು ಆ ಕಷ್ಟಜೀವನ ಸಾಗಿಸುತ್ತಿದ್ದ ಧರ್ಮದಾಸನ ಮುಂದೆ ತಲೆ ತಗ್ಗಿಸಿದರು. ನಾವೆಲ್ಲ ತಪ್ಪಾಗಿ ತೀರ್ಪು ನೀಡಿದ್ದೇವೆ. ನಿಜವಾದ ನ್ಯಾಯ ನಮ್ಮ ಕೈಯಲ್ಲಿಲ್ಲ, ಶನಿದೇವರ ಕೈಯಲ್ಲಿದೆ ಎಂದು ಜನರು ಒಪ್ಪಿಕೊಂಡರು. ಧರ್ಮದಾಸನನ್ನು ಮರುಕಳಿಯಾಗಿ ತನ್ನ ರಾಜಸಿಂಹಾಸನದ ಮೇಲೆ ಕೂರಿಸಲಾಯಿತು. ಆ ದಿನದಿಂದ ನ್ಯಾಯದೇವ ಶನಿ ಎನ್ನುವ ನಂಬಿಕೆ ಜನಮನದಲ್ಲಿ ಇನ್ನೂ ಗಟ್ಟಿಯಾಗಿ ಬೇರೂರಿತು. ಶನಿದೇವರ ಸಂದೇಶ. ರಾಜನು ಆ ರಾತ್ರಿ ಕನಸಿನಲ್ಲಿ ಶನಿದೇವರನ್ನು ದರ್ಶನ ಮಾಡಿದ. ಕಪ್ಪುಕಾಯ, ನೀಲಬಣ್ಣ ವಸ್ತ್ರಧಾರ, ದೀರ್ಘ ದಂಡ ಹಿಡಿದ, ದೃಷ್ಟಿಯಲ್ಲಿ ತೀಕ್ಷ್ಣ ಕರುಣೆ ಕಾಣುವ ಶನಿದೇವರು ಅವನಿಗೆ ಹೀಗೆ ಹೇಳಿದರು: ನೀನಿನ್ನೂ ನ್ಯಾಯಪ್ರಿಯ, ಸತ್ಯವಂತ. ಆದರೆ ನಿನ್ನೊಳಗೆ ಒಂದು ಸಣ್ಣ ಗರ್ವ ಇತ್ತು. ನನಗಿಂತ ನ್ಯಾಯವಂತ ಯಾರು ಅನ್ನುವುದೊಂದು ಅಹಂಕಾರ. ಅದನ್ನು ಒಡೆಯುವುದು ಅಗತ್ಯವಿತ್ತು. ನಿನ್ನ ಮೇಲೆ ಬಿದ್ದ ಕಷ್ಟಗಳು ದ್ವೇಷದಿಂದ ಅಲ್ಲ, ಪಾಠಕ್ಕಾಗಿ. ಕಷ್ಟಕಾಲದಲ್ಲಿ ನೀನು ಭಕ್ತಿಯನ್ನು, ಸತ್ಯವನ್ನು, ಪರಿಶ್ರಮವನ್ನು ಬಿಡಲಿಲ್ಲ. ಅದಕ್ಕೆ ಇಂದು ನಿನ್ನ ಗೌರವವನ್ನು ದ್ವಿಗುಣವಾಗಿ ಮರಳಿ ಪಡೆದೆಯ. ನಾನು ಶತ್ರುವೂ ಅಲ್ಲ, ಮಿತ್ರವೂ ಅಲ್ಲ, ಮಾಡಿದ ಕರ್ಮಕ್ಕೋಸ್ಕರ ಫಲ ಕೊಡೋ ನ್ಯಾಯದೇವ. ರಾಜನು ಕಣ್ಣೀರು ತುಂಬಿ ಶನಿದೇವರಿಗೆ ನಮಸ್ಕರಿಸಿದ. ನನ್ನ ನ್ಯಾಯವು ನಿನ್ನೊಳಗೆ ಒಂದು ಭಾಗ ಮಾತ್ರ, ನಿಜವಾದ ನ್ಯಾಯದವರು ನೀವೇ ಎಂದು ಮನಸ್ಸಿನಲ್ಲಿ ಸ್ವೀಕಾರ ಮಾಡಿದ. ಆ ದಿನದಿಂದ ಧರ್ಮಪುರದಲ್ಲೆಲ್ಲ ಒಂದು ಮಾತು ಪ್ರಸಿದ್ಧವಾಯಿತು: ಶನಿಗ್ರಹನಿಂದ ಭಯಪಡುವುದಕ್ಕಿಂತ ತಪ್ಪು ಕರ್ಮದಿಂದ ಭಯಪಡು. ಶನಿದೇವರ ಕಷ್ಟವು ಅಂತಿಮವಾಗಿ ಭಕ್ತನಿಗೆ ಆಶೀರ್ವಾದವೇ.